ಖಾರ ಖಾರವಾದ ಸುಲಭವಾಗಿ ಮಾಡುವಂತಹ ಬೂಂದಿಯನ್ನು ಮನೆಯಲ್ಲೇ ತಯಾರಿಸಿ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಬಹಳ ಸುಲಭ ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತು ನಾವು ಗರಿ ಗರಿಯಾದ ಖಾರ ಬೂಂದಿಯನ್ನು ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ. ಮಾಡಿ ಇಟ್ಕೊಂಡ್ರೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತೈದು ದಿವಸದವರೆಗೂ ಇದು ಮೆತ್ತಗಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಎರಡು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಕಪ್ ಅಥವಾ ಒಂದು ಗ್ಲಾಸ್ ನೀವು ಮೆಜರ್ಮೆಂಟಿಗೆ ತಗೊಳ್ಳಿ. ಹಾಗೆ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ ಅಕ್ಕಿ ಹಿಟ್ಟು ಹಾಕೊಂಡ್ರೆ. ಇದನ್ನು ಒಂದು ಬೌಲ್ ತಗೊಂಡು ಜರಡಿ ಹಿಡ್ಕೊಳ್ಳೋಣ. ಗಂಟಿದ್ರೆ ಅಷ್ಟು ಚೆನ್ನಾಗಾಗಲ್ಲ, ಹಾಗಾಗಿ ಜರಡಿ ಹಿಡ್ಕೊಂಡೆ ಬೂಂದಿ ಕಾಳನ್ನು ಮಾಡ್ಕೋಬೇಕು. ಕಡಲೆ ಹಿಟ್ಟನ್ನು ಜರಡಿ ಹಿಡ್ಕೊಂಡಿದ್ದಾಗಿದೆ. ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಒಂದು ಚಮಚದಷ್ಟು ಹಾಕೊಳ್ಳೋಣ. ಒಂದು ಕಾಲು ಚಮಚದಷ್ಟು ಅಡಿಗೆ ಸೋಡಾನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಲರ್ ಬೇಕಾದರೆ ಸ್ವಲ್ಪ ಹಾಕೊಳ್ಳಿ, ಇಲ್ಲ ಅರಿಶಿನ ಸ್ವಲ್ಪ ಹಾಕೊಂಡ್ರೂ ಆಗುತ್ತೆ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ತೀರ ತೆಳ್ಳಗೇನೂ ಆಗಬಾರ್ದು, ತೀರ ಗಟ್ಟಿನೂ ಆಗಬಾರ್ದು, ಆ ರೀತಿ ಕಲಿಸ್ಕೊಂಡಿರಬೇಕು. ನಾವು ಸ್ಪೂನಲ್ಲಿ ಬಿಟ್ಟರೆ ಜಾಲರಿಯಲ್ಲಿ ಅದು ನೀಟಾಗಿ ಎಣ್ಣೆಗೆ ಬೀಳೋ ಥರ ಇರಬೇಕು. ಕಡಲೆ ಹಿಟ್ಟು ಯಾವ ಮೆಷರ್ಮೆಂಟಲ್ಲಿ ತೊಗೊಂಡಿದ್ದೀನಿ ಅದೇ ಕಪ್ಪಲ್ಲಿ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ವಿಸ್ಕರ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಒಂದು ಕಾಲು ಬೌಲಷ್ಟು ನೀರು ಬೇಕಾಗುತ್ತೆ. ನೋಡಿಕೊಂಡು ಹಾಕೋಬೇಕು, ಒಮ್ಮೆಗೆ ಸೇರಿಸ್ಕೊಳ್ಬಾರ್ದು ನೀರನ್ನು. ಬೂಂದಿ ಕಾಳು ಮಾಡ್ಕೊಳ್ಳುವಾಗ ಕಲಸುವ ಹದ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕಪ್ಪು ನೀರಿಗೆ ಇಷ್ಟು ಗಟ್ಟಿಯಾಗಿದೆ, ಇನ್ನೊಂದು ಕಾಲು ಕಪ್ಪಷ್ಟು ಸೇರಿಸ್ಕೊಳ್ಳೋಣ. ಈ ಹದ ಕರೆಕ್ಟಾಗಿದೆ. ನಾವು ಈ ಥರ ತೆಗೆದ್ರೆ ನೀಟಾಗಿ ಬೀಳೋ ಥರ ಇರಬೇಕು. ಹಂಗನ್ಕೊಂಡು ತೀರ ನೀರಾಗಿ ತೆಳ್ಳಗೇನೂ ಇರಬಾರ್ದು. ಸ್ಪೂನಲ್ಲಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹದ ಈ ರೀತಿ ಇರಬೇಕು.
ಈ ರೀತಿಯ ಜಾಲರಿಯನ್ನು ತಗೊಳ್ಳೋಣ. ಒಮ್ಮೆ ಹಾಕಿದ ಮೇಲೆ ಮತ್ತೆ ತೊಳ್ಕೊಂಡು ಇಲ್ಲ ಒರೆಸ್ಕೊಂಡು ಮತ್ತೊಮ್ಮೆ ಹಾಕುವಂಥದ್ದು. ಇಲ್ಲ ಅಂತೇಳಿದರೆ ಸರಿಯಾಗಿ ರೌಂಡಾಗಿ ಬರಲ್ಲ ನಮ್ಮ ಬೂಂದಿ ಕಾಳು ಅಂತ. ಎಣ್ಣೆ ಆಲ್ರೆಡಿ ಬಿಸಿಗಿಟ್ಕೊಂಡಿದ್ದೀನಿ ಬೂಂದಿ ಮಾಡ್ಕೊಳ್ಳೋಕ್ಕೆ. ಬೂಂದಿ ಹಾಕೊಳ್ಳುವಾಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಚೆಕ್ ಮಾಡೋದಕ್ಕೆ ಹಾಕ್ಕೊಂಡಿದ್ದೀನಿ ನೋಡಿ, ಎಲ್ಲ ಮೇಲೆ ಬರ್ತಾ ಇದೆ. ಸೌಟಲ್ಲಿ ಸ್ವಲ್ಪ ಕಡಿಮೆನೇ ತಗೊಳ್ಳೋಣ, ಜಾಸ್ತಿ ಏನು ಹಾಕೊಳ್ಳೋದು ಬೇಡ. ಕೈಯಲ್ಲಿ ಈ ಥರ ನಿಧಾನವಾಗಿ ಟ್ಯಾಪ್ ಮಾಡ್ಕೋಬೇಕು. ಒಮ್ಮೆಗೆ ಜೋರಾಗಿ ಟ್ಯಾಪ್ ಮಾಡಿದರೆ ದೊಡ್ಡ ದೊಡ್ಡ ಕಾಳುಗಳಾಗುತ್ತೆ. ಈ ಥರ ಆದರೆ ಒಂದೇ ಸಮ ಬರುತ್ತೆ. ಇಷ್ಟಾದರೆ ಸಾಕು. ಚೆನ್ನಾಗಿ ಒಂದು ಎರಡು ನಿಮಿಷ ತಿರುವಿ ಬೇಯಿಸ್ಕೊಳ್ಳೋಣ. ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೋಬೇಕು. ಬಬಲ್ಸ್ ಎಲ್ಲ ಕಡಿಮೆ ಆಗಬೇಕು, ಆವಾಗ ಕರೆಕ್ಟಾಗಿ ಫ್ರೈ ಆಗಿದೆ ಅಂತ ಅರ್ಥ. ನೀಟಾಗಿ ತಗೊಳ್ಳೋಣ. ಎಣ್ಣೆ ಎಲ್ಲ ಚೆನ್ನಾಗಿ ಸೋರಿಸ್ಕೊಳ್ಬೇಕು. ಈ ಥರ ಸೌಂಡ್ ಬರಬೇಕು ಗರ್ಗರಿಯಾಗಿ. ಇವಾಗ ಒಂದು ಪ್ಲೇಟಿಗೆ ಟಿಶ್ಯೂ ಪೇಪರ್ ಇಟ್ಕೊಂಡು ಅದರ ಮೇಲೆ ಬೂಂದಿ ಕಾಳನ್ನು ಹಾಕೊಳ್ಳೋಣ. ಮತ್ತೊಮ್ಮೆ ಬೂಂದಿ ಹಾಕೊಳ್ಳುವಾಗ ಕೂಡ ಚೆನ್ನಾಗಿ ತೊಳೆದು ಒರೆಸಿ ಹಾಕೊಳ್ಳುವಂಥದ್ದು. ಚೆಂದ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ಗರಿ ಗರಿಯಾಗಿ ಬೇಯಿಸ್ಕೊಂಡ್ರೆ ತುಂಬ ದಿನ ಇಟ್ಟು ತಿನ್ನುವಂಥದ್ದು, ಇಲ್ಲಾಂದರೆ ಮೆತ್ತಗಾಗೋಗುತ್ತೆ. ಹಾಗಾಗಿ ಕ್ರಿಸ್ಪಿಯಾದ ಗರಿ ಗರಿಯಾದ ನಮ್ಮ ಬೂಂದಿ ಕಾಳು ನೋಡಿ ಈ ರೀತಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಕಾಳುಗಳನ್ನು ಹುರಿದಾಗಿದೆ. ಸ್ವಲ್ಪ ನೆಲಗಡಲೆ ಹುರ್ಕೊಳ್ಳೋಣ. ನೆಲಗಡಲೆ, ಹುರುಗಡ್ಲೆ, ಸ್ವಲ್ಪ ಗೋಡಂಬಿ, ಕರಿಬೇವು ಸೊಪ್ಪನ್ನು ಹಾಕೊಳ್ತೀನಿ. ಹಾಗೆ ಬೆಳ್ಳುಳ್ಳಿನ ಇಡಿಯಾಗಿ ಸ್ವಲ್ಪ ಜಜ್ಜಿ ಹಾಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಾಗುತ್ತೆ.
ನೆಲಗಡಲೆ ಸಾಕು, ಇಷ್ಟು ಫ್ರೈ ಆದರೆ ತಗೊಳ್ಳೋಣ. ಈಗ ಹುರುಗಡ್ಲೆನ ಹುರ್ಕೊಳ್ಳೋಣ. ಹುರುಗಡ್ಲೆ ನೆಲಗಡಲೆ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರು ಚೆನ್ನಾಗಾಗುತ್ತೆ. ಕಾಜು ಹಾಕೊಳ್ಳೋಣ. ಬೆಳ್ಳುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಕರಿಬೇವು ಸೊಪ್ಪು ಜಾಸ್ತಿ ಹಾಕಿದ್ರೂ ಚೆನ್ನಾಗಾಗುತ್ತೆ. ಸಾಕಿದು ತಗೊಳ್ಳೋಣ. ಈಗ ಒಂದು ಪಾತ್ರೆ ಇಟ್ಕೊಂಡು ನಾವು ಹುರಿದಂಥ ಬೂಂದಿ ಕಾಳನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಕಾಳುಗಳೆಲ್ಲ ಸೇರಿಸ್ತೀವಲ್ವ, ಸ್ವಲ್ಪ ಉಪ್ಪು ಮೆಣಸಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಇಂಗು ಪುಡಿ ಹಾಕ್ಕೊಂಡ್ರು ಚೆನ್ನಾಗಾಗುತ್ತೆ. ನೋಡಿ, ಇಷ್ಟು ಗರಿ ಗರಿಯಾದ ಬೂಂದಿ ಕಾಳು ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಅಂತ. ತುಂಬ ಸುಲಭ ಮಾಡ್ಕೊಳ್ಳೋದು. ಮಾಡಿ ಇಟ್ಕೊಂಡ್ರೆ ಒಂದು ಹದಿನೈದರಿಂದ ಇಪ್ಪತ್ತೈದು ದಿನದವರೆಗೂ ಇದು ಮೆತ್ತಗಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಡಬ್ಬದಲ್ಲಿ ಮುಚ್ಚಳ ಟೈಟ್ ಮಾಡಿ ಇಟ್ಕೊಂಡ್ರೆ ಈ ಹದದಲ್ಲಿ ಗರಿ ಗರಿಯಾಗಿ ರೆಡಿ ಮಾಡ್ಕೊಂಡಿರಬೇಕು. ಹುರಿದ ಗೋಡಂಬಿ, ನೆಲಗಡಲೆ, ಹುರುಗಡ್ಲೆ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪು ಪುಡಿಯನ್ನು ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಇಂಗಿನ ಪುಡಿಯನ್ನು ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ ಇಂಗು ಹಾಕ್ಕೊಂಡ್ರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ತಗೊಂಡಿರುವಂಥ ಬೂಂದಿ ನೋಡಿ, ಈ ಬೂಂದಿ ಕಾಳುಗಳನ್ನು ಮನೆಯಲ್ಲೊಮ್ಮೆ ರೆಡಿ ಮಾಡಿ ರುಚಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ ಓದಲು ನಾನು ಕಾಯ್ತಾ ಇರ್ತೇನೆ. ಹಾಗೆ ನೀವು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದೆ ಅದ್ಭುತವಾದ ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು.